ಚೀಫ್ ಮಿನಿಸ್ಟರ್ ಆಗಿ ಸರ್ಕಾರ ಇಟ್ಕೊಂಡು ಸರ್ಕಾರದಲ್ಲಿ ಆಫೀಸರ್ಸ್ ಮಾತಾಡ್ತಾರೆ. ನಾವೇನಾದ್ರು ಯಾವ ರೀತಿ ಮಾಡಬೇಕು ಅಂತಂದ್ರೆ, ಇದು ಇಂಪ್ಲಿಮೆಂಟ್ ಆಗೋ ಮಟ್ಟಕ್ಕೆ ಮಾತಾಡಬೇಕು. ಸುಮ್ಮನೆ ಒಂಥರ ಫೇಕ್ ತರ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಸಪ್ರೇಟ್ ಆಗಿ ಕರೆದು ನಿಮ್ಮನ್ನು ಮಾತಾಡ್ತೀವಿ, ಅವ್ರನ್ನೂ ಮಾತಾ ಆಫೀಸರ್ಸು ಮಾತಾಡ್ತೀವಿ. ಹಣ ಒದಗಿಸ್ಬೇಕಲ್ಲ, ನಮ್ಮ ಲಾ ನಮ್ಮ ಲಾಭನೋ ನಿಮ್ಮ ಲಾಭನೋ ಅದು ಬೇರೆ ವಿಚಾರ. ಒಂದು ಸ್ಕೀಮು ಸುಮಾರು ಇಲ್ಲಿ ಬರೀ ನಿಮ್ಮ ಗೌರ್ಮೆಂಟ್ ಎಂಪ್ಲಾಯೀಸ್ ಬಗ್ಗೆ ಮಾತ್ರ ಮಾತಾಡೋಕ್ಕಾಗಲ್ಲ, ಇವನ್ ಅಂಡರ್ಟೇಕಿಂಗ್ ಬಗ್ಗೆನೂ
ಹೌದು, ನಿಗಮ ಮಂಡಳಿ, ಅನುದಾನಿತ ಸಂಸ್ಥೆಗಳು, ಸ್ವಾಯತ್ತ ಸಂಸ್ಥೆಗಳು ಅಂದ್ರೆ ಏನಂತ ಹೇಳಿದ್ರೆ ಸರ್, ಒಂದು ನಾಲ್ಕು ಎರಡ್ ಸಾವಿರ ಆರಕ್ಕಿಂತ ಹಿಂದೆ ಯಾರಿಗೆಲ್ಲ ಒ ಪಿ ಎಸ್ ಇತ್ತು
ಅವೆಲ್ಲ ಕೂಡ ಮಾಡಬೇಕು.
ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರಿಗೆ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕಡೆಯಿಂದ ಏಳನೇ ವೇತನ ಆಯೋಗವನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಆ, ನಮ್ಮ ಒಂದು ರಾಜ್ಯದ deputy C M ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಇಂದು ಭೇಟಿ ಮಾಡಿ ಕನ್ವಿನ್ಸ್ ಮಾಡಲಾಯಿತು ಮತ್ತು ಒಂದು ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮುಂಬರುವ ಎಲೆಕ್ಷನ್ಗಿಂತ ಮುಂಚೆ, ಮುಂಬರುವ ಚುನಾವಣಾ ನೀತಿ ಸಂಹಿತೆ ಏನು ಜಾರಿ ಆಗ್ತಾ ಇದೆ, ಅದಕ್ಕಿಂತ ಮುಂಚೆನೇ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗಳಿಗೂ ಕೂಡ ಏಳನೇ ವೇತನ ಆಯೋಗವನ್ನು ನೀಡಬೇಕು. ನಮ್ಮ ರಾಜ್ಯದಲ್ಲಿ ಆಲ್ರೆಡಿ ತುಂಬ ಡಿಲೇ ಆಗಿರುವಂಥದ್ದು. ಏಳನೇ ವೇತನ ಆಯೋಗ ನೀಡದೇ ಇದ್ದರೆ ಸರ್ಕಾರಿ ನೌಕರರು ಪ್ರತಿಭಟನೆಯ ದಾರಿಯನ್ನು ಹಿಡಿಯಬೇಕಾಗುತ್ತೆ. ನಾವೆಲ್ಲರೂ ಕೂಡ ಪೀಸ್ಫುಲ್ ಆಗಿ ನಮಗೆ ಬೇಕಾಗಿರುವಂಥ ಏಳನೇ ವೇತನ ಆಯೋಗವನ್ನು ಪಡಿಬೇಕು ಅಂತ ಟ್ರೈ ಮಾಡ್ತಾ ಇದ್ದೇವೆ. ಬಟ್ ಕಾನೂನಾತ್ಮಕವಾಗಿ ನಾವು ನೋಡೋದಾದರೆ ಒಂದು ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿಯೇ ಏಳನೇ ವೇತನ ಆಯೋಗ ಬರಬೇಕಾಗಿತ್ತು. ಬಟ್ ಇವಾಗ ಎರಡು ವರ್ಷ ಕಳೆದೋದ್ರೂ ಕೂಡ ಏಳನೇ ವೇತನ ಆಯೋಗ ಬರದೇ ಇರೋದ್ರಿಂದ ಸರ್ಕಾರಿ ನೌಕರಿಗೆ ಆರ್ಥಿಕ ನಷ್ಟ ಆಗ್ತಾ ಇದೆ ಅನ್ನೋ ಒಂದು ಮಾತನ್ನು deputy C M ಅವರ ಗಮನಕ್ಕೆ ತರಲಾಗಿದೆ.
ಅಂತದ್ದು ಅಷ್ಟೇನೆ ವಿಚಾರ ಸರ್. ನಾವು ಅವತ್ತು ಸುರ್ಜೇವಾಲಾ ಸಾಹೇಬ್ ಸುರ್ಜೇವಾಲಾ ಸಾಹೇಬರು, ತಾವು, ನಾವು, ನೀವು ಎಲ್ಲರೂ ಮಾತಾಡ್ಬೇಕಾದ್ರೂ ಅದೇ ವಿಚಾರ ಡಿಸ್ಕಷನ್ ಆಗಿ ಫೈನಲ್ ಆಗಿರುವಂಥದ್ದು.
We will will do it.
ಒಂದು ಮೀಟಿಂಗ್ ಕನ್ಸ್ಟ್ರಕ್ಟ್ ಮಾಡಿ.
ಹೌದು.
ಒಂದು ಮೀಟಿಂಗ್ ಮಾಡಿ.
Will do it ಅಂತಂದ್ರೆ ಇದ್ರ ಬಗ್ಗೆ ಆ, ಏನಾದ್ರು ಒಂದು ಉಪಾಯ ಕಂಡುಹಿಡಿತೀವಿ. We are in positive.
ಅಲ್ಲ, ನಾವು
ನೀವು ಮೀಡಿಯಾಲಿ will do it ಅಂತ ಅಂತ ಅನ್ನಂತ ನೀವು ಯಾರ ಮೀಡಿಯಾ ತಗೊಂಡ್ರೆ, we are in a positive note. ಈ ವಿಚಾರದಲ್ಲಿ ಪಾಸಿಟಿವ್ ನೋಟ್ ಇದೆ. ಫೈನಾನ್ಸ್ ಎಲ್ಲ ಮಾತಾಡ್ತೀವಿ, ನಿಮ್ಮನ್ನು ಕರ್ಸ್ತೀವಿ.
ಓಕೆ.
ನಿಮ್ಮಲ್ಲೇ.